ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಗೌರವ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅಭಿನಂದಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಕೃಷ್ಣ ಜೋಯಿಸರು ಸಂವಿಧಾನದ ವಿಚಾರವಾಗಿ ಒಂದು ಶುಭ ಕೋರಬೇಕು ಅಂತ.
ಸಂವಿಧಾನ ನಮ್ಮ ದೇಶಕ್ಕೆ ಒಂದು ಹೆಮ್ಮೆ. ಇದು ಕೊಡುಗೆ ಕೊಟ್ಟಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರಿಗೆ ನಾವು ಯಾವಾಗಲೂ ಮನಸ್ಸಲ್ಲಿ ಗೌರವ ಇಟ್ಕೊಂಡಿರ್ಬೇಕು. ಮನಸ್ಸಲ್ಲಿ ಗೌರವ ಇಟ್ಕೊಂಡು ಅವ್ರಿಗೆ ಗೌರವ ಸಲ್ಲಿಸ್ಬೇಕು. ಯಾರು ಅವ್ರಿಗೆ ಅಗೌರವವಾಗಿ ನಡ್ಕೊಂಡು ಯಾರ ಮನಸ್ಸಿಗೂ ನೋವು ಮಾಡಬಾರ್ದು ಅಂತ ನಾನು ಮೊದಲು ಪ್ರಾರ್ಥನೆ ಮಾಡ್ತೀನಿ. ಯಾವ್ದು ಅಸಮಾನತೆಗೋಸ್ಕರ ಹೋರಾಡಿದ್ರು ಅವರು, ಆ ಅಸಮಾನತೆ ಇನ್ನೂ ಹೋಗಿಲ್ಲ, ಅದು ಇನ್ನೂ ಕೆಲವು ಕಡೆ ಇದೆ. ಆ ಅಸಮಾನತೆ, ಅಸ್ಪೃಶ್ಯತೆ ಇದೆಲ್ಲ ಹೋಗಲಾಡಿಸ್ಬೇಕು. ಆ ಉದ್ದೇಶ ನಮಗೂ ಮನಸ್ಸಲ್ಲೂ ಇದೆ. ನಾವು ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಭಾವನೆ ಮತ್ತು ಆ ಭಾವನೆಯಲ್ಲಿ ಎಲ್ಲರೂ ಕೆಲಸ ಮಾಡಬೇಕು. ನಾವು ಪುರೋಹಿತರಾಗಿದ್ದು ಪುರಕ್ಕೆ ಹಿತ ಬಯಸಬೇಕು. ಅದು ಈ ಜನಾಂಗ ಆ ಜನಾಂಗ ಅನ್ನೋದಿಲ್ಲ. ಅದಕ್ಕೆ ನಾವು ಎಲ್ಲರೂ ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡೋದು. ಒಂದು ಪುರೋಹಿತಿಕೆ ಮಾಡಲಿ, ಒಂದು ಯಾವುದೇ ಕೆಲಸ ಮಾಡಲಿ, ಒಂದು ಗಾರೆ ಕೆಲಸ ಮಾಡಲಿ, ಒಂದು ಸರ್ಕಾರಿ ಕೆಲಸ ಮಾಡಲಿ, ಒಬ್ಬ ಮಂತ್ರಿ ಆಗಿರಲಿ, ಒಬ್ಬ ಪ್ರಧಾನಮಂತ್ರಿ ಆಗಿರಲಿ, ಒಬ್ಬ ರಾಷ್ಟ್ರಪತಿ ಆಗಿರಲಿ, ಒಬ್ಬ ಯಾವುದೇ ಇದಾದರೂ ಅವನು ಎಲ್ಲರೂ ಈ ಸಂವಿಧಾನದ ಅಡಿಲೇ ಬರ್ತಾರೆ. ಅವರ ಎಲ್ಲರೂ ಅದರಲ್ಲೇ ಆ ಅಡಿಲೇ ಕೆಲಸ ಮಾಡಬೇಕು. ಅದಕ್ಕೆ ಅದನ್ನು ಕೊಡುಗೆ ಕೊಟ್ಟಂಥ ಡಾಕ್ಟರ್ BR Ambedkar ಅವ್ರಿಗೆ ಅಗೌರವವಾಗಿ ಯಾರು ನಡ್ಕೋಬಾರ್ದು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾವುದೇ ಮನಸ್ಸಲ್ಲೂ ಅಗೌರವವಾಗಿ ನಡ್ಕೋಬಾರ್ದು. ಯಾರೋ ಇದ್ದಾರೆ ಅವ್ರ ಎದುರಿಗೆ ನಾವು ಗೌರವ ಸಲ್ಲಿಸ್ಬಿಟ್ಟು ಹಿಂದೆ ಮಾತಾಡೋದು, ಆ ಭಾವನೆ ಇರಬಾರ್ದು. ನಾ ಯಾವಾಗಲೂ ಅಸಮಾನತೆ, ಅಸ್ಪೃಶ್ಯತೆ, ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟು ಒಂದು ಪೂಜೆ ಮಾಡಲಿ, ಇದು ಮಾಡಲಿ ಅನ್ನೋ ಉದ್ದೇಶಕ್ಕೆ ನಾವು ಒಂದು ದೇವಸ್ಥಾನನೇ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಆ ಅಸಮಾನತೆ ಇರಬಾರ್ದು. ಯಾರುವೇ ನಾನೀಗ ಈ ಇದ್ರಲ್ಲಿ ಹುಟ್ಟಬೇಕು, ಇವ್ರ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಬೇಕು ಅಂತ ಯಾರು ಕೇಳ್ಕೊಂಡು ತಪಸ್ ಮಾಡಿ ಹುಟ್ಟಲ್ಲ. ಹುಟ್ಟಿದ ಮೇಲೆ ಅದೇ ರೀತಿ ನಡ್ಕೋತಾ ಇರ್ತೀವಿ. ಅದರಿಂದ ನಾವೆಲ್ಲ ಒಂದು, ಈ ಮನುಷ್ಯ ಜನ್ಮ ಒಂದು ಸತಿ ಸಿಗುತ್ತೆ, ಅದನ್ನು ನಾವು ಎಲ್ಲರೂ ಒಟ್ಟಿಗೆ ಬಾಳೋಣ, ಒಟ್ಟಿಗೆ ಸಮಾನತೆಯಿಂದಿರೋಣ. ಅದಕ್ಕೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ನಮ್ಗೆ ಯಾವಾಗ ಕರೆದ್ರೂ ಬರ್ತೀವಿ ನಾವು. ನೋಡಿ, ಹೋಗ್ತಾ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೆ, ನೋಡಿದ ತಕ್ಷಣ ಬರಬೇಕು ಅನ್ನಿಸ್ತು. ನಾವು ಅವ್ರಿಗೆ ಗೌರವ ಸಲ್ಲಿಸ್ಬೇಕು ಅಂತ. ಇದೇ 8ನೇ ಕ್ಲಾಸಲ್ಲಿ ಇದು ಅಂಬೇಡ್ಕರ್ ಪುತ್ಥಳಿ, ಇದಕ್ಕೆ ನಾನು ಹೋಮ ಮಾಡಿ ಅದು ಉದ್ಘಾಟನೆ ಮಾಡ್ಕೊಂಡಿದ್ವಿ. ನಮ್ಗೆ ಯಾವುದೇ ಭೇದ ಭಾವ ಇಲ್ಲ. ನಾವೆಲ್ಲರೂ ಒಟ್ಟಾಗಿರೋಣ, ಅಸಮಾನತೆ ಹೋಗಲಾಡ್ಸೋಣ. ಅದಕ್ಕಾಗಿ ಅದರ ಹೋರಾಟದಲ್ಲಿ ನಾವು ಜೊತೆಯಲ್ಲಿರ್ತೀವಿ ಅಂತ ಈ ನನ್ನ ಎರಡು ಮಾತು ಹೇಳಿ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್ ಘೋಷಣೆ ಮಾಡಿ.
ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ.
ನಿಮ್ಮ ಹೆಸರು?
ಏನಕ್ಕೋಸ್ಕರ ಸೇರಿದ್ದೀವಿ ಅಂತ ಉದ್ದೇಶ ಎಲ್ಲರಿಗೂ ಗೊತ್ತು. ಎಲ್ಲ ಥರ ನಾವು ಈ ದಿನಕ್ಕೋಸ್ಕರ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಈ ದೇಶದ ಬಗ್ಗೆ ಯಾರಿಗೂ ಏನು ಹೇಳಂಗಿಲ್ಲ. ಪ್ರತಿ ಮಕ್ಕಳು ಈ ಥರ ಹೇಳ್ತಾರೆ, ಸಾರೆ ಜಹಾಂ ಸೆ ಅಚ್ಚಾ ಹಿಂದೋಸ್ತಾನ್ ಹಮಾರಾ, ಹಮ್ ಬುಲ್ಬುಲೆ ಹೈ ವೋ ಗುಲ್ಸಿತಾ ಹಮಾರಾ, ಝಂಡಾ ಹಮಾರಾ, ಜಹೆ ಹಮಾರಾ, ವಿಜಯತೆ ಈಶ್ವರ ರಂಗ ಪ್ಯಾರ, ಆ ಥರ ಇರ್ತೀವಿ. ಎಲ್ಲ ಒಂದೇ ಜಾತಿ, ಎಲ್ಲ ಒಂದೇ ಥರ ಇರಬೇಕು, ಯಾರಿಗೂ ಏನು ತೊಂದರೆ ಆಗಬಾರ್ದು ಅಂತ ನಾನು ಬೇಡ್ಕೋತೀನಿ. ಈ ಸಮಯದಲ್ಲಿ ನನಗೊಂದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ಧನ್ಯವಾದ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ನಿಮ್ಮ ಹೆಸರು?
ಹಾಂ?
ನಿಮ್ಮ ಹೆಸರು?
ಹಿದಾಯತುಲ್ಲಾ.
ಪ್ರೀತಿಯ ಬಂಧುಗಳೇ, ಎಲ್ರಿಗೂ ಜೈ ಭೀಮ್. ಬಹಳ ವಿಶೇಷವಾಗಿ ನಂಜನಗೂಡಿನ ಛಲವಾದಿ ಮಹಾಸಭಾದ ವತಿಯಿಂದ ಇವತ್ತು ಇಡೀ ಜಗತ್ತು ಮಾತ್ರ ಅಲ್ಲ, ಇಡೀ ವಿಶ್ವ, ಈ ಭೂಮಂಡಲ ಇವತ್ತು ಬಾಬಾ ಸಾಹೇಬರ ಬಗ್ಗೆ ಹೆಜ್ಜೆ ಆಗ್ತಾ ಇದೆ. ಇಡೀ ಜಗತ್ತು ಕಂಡಂಥ ಒಬ್ಬ ಶ್ರೇಷ್ಠ ಜ್ಞಾನಿ, ಜಾಗತಿಕ ವ್ಯಕ್ತಿತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಬಂದ ನಂತರ ಆ ಸ್ವಾತಂತ್ರ್ಯ ಭಾರತವನ್ನು ಮುನ್ನಡೆಸೋದಕ್ಕೆ ಒಂದು ಕಾನೂನು ಬೇಕಾಗಿತ್ತಲ್ಲ, ಆ ಒಂದು ಕಾನೂನನ್ನು ಬಾಬಾ ಸಾಹೇಬ್ ಅಂಬೇಡ್ಕರು ಬಹಳ ಜಾಣ್ಮೆಯಿಂದ ಈ ನೆಲದ ಸಾಮಾಜಿಕ ಘನತೆ, ಗೌರವ, ಸ್ವಾಭಿಮಾನವನ್ನು ಎತ್ತಿ ಹಿಡಿಯುವಂಥ ಒಂದು ವಿಶೇಷವಾದಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ 1949 ನವೆಂಬರ್ 26 ಬರೆದು ಕೊಡ್ತಾರೆ. ಅದನ್ನು ಅಂಗೀಕಾರ ಆಗುತ್ತೆ. 1950 ಜನವರಿ 26 ಅಂದರೆ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಈ ದೇಶಕ್ಕೆ ಅಳವಡಿಸಿಕೊಂಡಂಥ ದಿನ. ಇಲ್ಲಿರ್ತಕ್ಕಂಥ 6,000 ಜಾತಿಗಳನ್ನ ಒಂದೆಡೆಗೆ ತಂದು ಆ ಮೂಲಕ ಒಂದು ಪ್ರಬುದ್ಧ ಭಾರತವನ್ನು ಕಟ್ಟೋದಿದೆಯಲ್ಲ, ಆ ಪ್ರಬುದ್ಧ ಭಾರತವನ್ನು ಕಟ್ಟೋದಕ್ಕೆ ಒಂದು ಹೆಜ್ಜೆ ಗುರುತುಗಳನ್ನ ಹಾಕೊಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಆ ಸಂವಿಧಾನ ಜಾರಿಯಾದಂಥ ಈ ದಿನದಲ್ಲಿ ನಾವೆಲ್ಲರೂ ಕೂಡ ಸಂವಿಧಾನದ ಆಶಯಗಳನ್ನ ಪಾಲಿಸೋಣ, ಆ ಮೂಲಕ ಪ್ರಬುದ್ಧ ಭಾರತವನ್ನು ಕಟ್ಟೋಣ.
ಈಗ ಏನಾಗಿದೆ, ಈ Ambedkar ಸಂವಿಧಾನ ಅಂದರೆ ಬರೀ ದಲಿತರಿಗೆ ಮಾತ್ರ ಚೌಕಟ್ಟು ಮಾಡ್ಬಿಟ್ಟವ್ರೆ.
Thank you. Jai Bhim.
ಎಲ್ಲೋ ಒಂದ್ ಕಡೆ ನಮ್ಮ ಸಂಘಟನೆಯವರು ಕೂಡ ಅದೇ ಪಾಲನೆ ಮಾಡ್ಕೊಂಡು ಬರ್ತಾವ್ರೆ. ಬಟ್ ಇದು ಬದಲಾವಣೆ ಆಗಬೇಕು. ಈಗ ಹಿರಿಕರಿಗೆ ಎಲ್ಲೋ ಒಂದ್ ಕಡೆ ಆ ಮೈಂಡಲ್ಲಿ ಉಳ್ಕೊಬಿಟ್ಟಿದೆ, ಈ ಬೆಳೆ ಸಿರಿ ಮೊಳಕೆಯಲ್ಲಿ ಅಂತ ಒಂದು ಪ್ರೌಢಾವಸ್ಥೆಯಲ್ಲಿರೋ ಮಕ್ಕಳಿಗೆ ಒಂದು ಅರಿವು ಮೂಡಿಸೋಂಥ ಕೆಲಸ ಮಾಡಬೇಕು, ಅವ್ರಿಗೆ ಒಂದು ಪ್ರೋತ್ಸಾಹ ಮಾಡಬೇಕು, ಸಂವಿಧಾನ ಬಗ್ಗೆ ಅರಿವಿರಬೇಕು, ಗೌರವ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಭಾಳ ಅಚ್ಚುಕಟ್ಟಾಗಿ ಮಕ್ಕಳು ಮಾಡೋರೆ. ಒಳ್ಳೆ ಹೋರಾಟಗಾರರು, ವಾಗ್ಮಿಗಳು ಮಾತಾಡ್ದಿರೋಂಥ ಮಾತುಗಳನ್ನ ಈ ಮಕ್ಕಳು ಮಾತಾಡೋರೆ. ಭಾಳ ಖುಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಥರ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾಯಿವೆ. ರಾಜ್ಯಾದ್ಯಂತ, ದೇಶಾದ್ಯಂತ ಈ ಕಾರ್ಯಕ್ರಮಗಳಾಗಬೇಕು, ಪರಿವರ್ತನೆ ಆಗಬೇಕು, ಸತ್ಯ ತಿಳಿಬೇಕು. ಈ ದೇಶ ಏನು, ಈ ದೇಶ ಏನು ಕೊಟ್ಟಿದೆ. ಈಗ ನಮ್ಮ ತಂದೆ ಕಾಲ ಇರ್ಬೋದು, ನಮ್ಮ ತಾತನ ಕಾಲ ಇರ್ಬೋದು, ಸಂವಿಧಾನಕ್ಕೂ ಪೂರ್ವ ಅಂದರೆ ಸ್ವತಂತ್ರ ಪೂರ್ವಕ್ಕೂ ಮುಂಚೆ ನಾವೆಲ್ಲ ಏನೇನು ಅನುಭವಿಸಿದ್ದೀವಿ, ಈಗ ಏನು ಸುಧಾರಣೆಗಳಾಗಿವೆ, ಸಂವಿಧಾನ ಏಕೆ ಬೇಕು ಅನ್ನೋದನ್ನ ಮಕ್ಕಳು ತಿಳ್ಕೋಬೇಕು. ಅವ್ರಿಗೆ ಅರಿವು ಮೂಡಿಸುವಂಥ ಕೆಲಸ ಆಗಬೇಕು. ಅವರು ಟೀಚರ್ ಹೇಳ್ಕೊಟ್ಟು ಮಾಡಿಸ್ತಾರೋ ಅಥವಾ ಅವರೇ ಹೇಳ್ತಾರೋ ಗೊತ್ತಿಲ್ಲ, ಬಟ್ ಅವ್ರ ಮೈಂಡಲ್ಲಿ ಬರಬೇಕು ಸಂವಿಧಾನ ಏನು, ನಮ್ಮ ಸಂವಿಧಾನ ಅಂತ ಹೇಳ್ಬೇಕು. ಆ ಸಂವಿಧಾನ ಬಗ್ಗೆ ಏನು ತಿಳ್ಕೊಂಡವ್ರೆ ಅದನ್ನು ಜನಗಳಿಗೆ ಪ್ರಸ್ತಾಪ ಮಾಡಬೇಕು ಅನ್ನೋದೇ ನಮ್ಮ ಒಂದು ಈ ಕಾರ್ಯಕ್ರಮದ ಉದ್ದೇಶ ಆಗಿತ್ತು. ಅಂತ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರು.
ಮಹಿಳಾ ಬಂಗಾರಸ್ವಾಮಿ ಅವರು, ಹಸಿರು ಸೇನೆ ಮುಖಂಡರು, ಹಳ್ಳಿದಿಡ್ಡೆ ಬರಬೇಕು. ಹಾಗೆಯೇ ಈ ಕಾರ್ಯಕ್ರಮದ ಉಮೇಶ್ ರಾಜ್ ಅವರು ದೇವಸ್ಥಾನದಲ್ಲಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅವರನ್ನು ವೇದಿಕೆ ಮೇಲೆ ಬರಮಾಡಿಕೊಂಡಾಯಿತು. ಈಗ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಈಗ ವೇದಿಕೆ ಮೇಲೆ ಸ್ವಾಗತಿಸಲು ಬರುತ್ತಿದ್ದಾರೆ.
ಕಲ್ಪನೆಯಲ್ಲಿ ಪ್ರಬುದ್ಧ ಭಾರತ ವಿಚಾರಣ ಸಂಕಿರಣಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆಯುಷ್ಮಾನ್ ಮನೋರಕಿತ ಬಂತೆ ಚೇತವನ ಬುದ್ಧ ವಿಹಾರ ಕೊಳ್ಳೇಗಾಲರವರಿಗೆ ಆತ್ಮೀಯವಾದ ಸ್ವಾಗತಗಳು.
ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು, ಉಪಾಸನೆಯ ಸ್ವಾತಂತ್ರ್ಯವನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನ ಸಭೆಗೆ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ.
ಅಂಬೇಡ್ಕರ್ ಅವರು ಸಂವಿಧಾನನ ಸಮರ್ಪಿಸ್ತಾರೆ.
ಜೈ ಭೀಮ್.
ತದನಂತರ ದಿನಗಳಲ್ಲಿ 1950 ಜನವರಿ 26ರಂದು ಈ ಭಾರತ ದೇಶದ ಸಂವಿಧಾನವು ಜಾರಿಯಾಗುತ್ತೆ. ಜಾರಿಯಾದ ಸಂವಿಧಾನದ ಒಂದು ಆಶಯದಂತೆ ಈ ದೇಶದಲ್ಲಿ ಹಲವು ಭಾಷೆಗಳು, ಜಾತಿಗಳು ಇರ್ತವೆ. ಆ ಭಾಷೆಗಳಿಗೆ ಅನುಗುಣವಾಗಿ ರಾಜ್ಯಗಳನ್ನ ಮಾಡಿ ಆ ರಾಜ್ಯಗಳನ್ನ ಒಟ್ಟುಗೂಡಿಸುವುದೇ ಗಣರಾಜ್ಯೋತ್ಸವ. ಈ ಒಂದು ಆಶಯಗಳು ಒಂದು ಒಗ್ಗಟ್ಟುಪಡಿಸುವಂತಹ ಕಾರ್ಯಾಚರಣೆ ಆಗಿದ್ದು ಸಂವಿಧಾನ ಜಾರಿಯಾಗೋದ್ರ ಮುಖಾಂತರ ಹೊರತು ಬೇರೆ ಯಾವುದೂ ಇಲ್ಲ. ಈ ವಿಚಾರವಾಗಿ ಸ್ಪಷ್ಟತೆ ನಮ್ಮ ಮುಖ್ಯ ಅತಿಥಿಗಳು ಮತ್ತೆ ಮುಖ್ಯ ಭಾಷಣಕಾರರು ಸ್ಪಷ್ಟತೆ ಪಡಿಸ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮನ ಬಹಳ ಮುಖ್ಯವಾಗಿ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಇದು ಇವತ್ತು ಮಾಡ್ತಿರೋಂಥ ಕಾರ್ಯಕ್ರಮ ಅಲ್ಲ. ಬಹಳ ವರ್ಷದ ಹಿಂದಿನ ಕೂಡ ನಮ್ಮ ಛಲವಾದಿ ಮಹಾಸಭಾ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದೀವಿ. ನಾವಲ್ಲದೆ ರಾಜ್ಯಾದ್ಯಂತ, ದೇಶಾದ್ಯಂತ ಈ ಒಂದು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾನೆ ಇದ್ದಾರೆ. ಇದನ್ನ ಮನೆಗಂಡಂತಹ ಪ್ರಧಾನಮಂತ್ರಿ ಮೋದಿಯವರು 3 ವರ್ಷಗಳ ಹಿಂದೆ ಸಂವಿಧಾನ ದಿನ ಅಂತ ಘೋಷಣೆ ಮಾಡ್ತಾರೆ. ಸಂವಿಧಾನ ನೀಡಿದ ದಿನ ಸಂವಿಧಾನ ದಿನಾಚರಣೆ ಅಂತಂದ್ರೆ ಸಂವಿಧಾನ ಜಾರಿ ಆದ ದಿನ ನಾವು ಏನಂತ ಹೇಳ್ಬೇಕು? ಅದಕ್ಕೆ ಸ್ಪಷ್ಟೀಕರಣ ಬೇಕು ಅಂದ್ರೆ ಮುಖ್ಯ ಅತಿಥಿಗಳು ಈ ವಿಚಾರವಾಗಿ ಸ್ಪಷ್ಟೀಕರಣ ಕೊಡಬೇಕು. ನಾವು ಕಾಯ್ತಾ ಇದೀವಿ ಅಂತ ಹೇಳ್ತೀವಿ. ಮತ್ತೆ ಕೆಲವು ಮುಟ್ಟಾಳರು, ಅವಿವೇಕಿಗಳು ಕೆಲವು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದ್ಬಿಡ್ತಾವ್ರೆ. ಏನಂತ, ಸಂವಿಧಾನ ಸರಿ ಇಲ್ಲ, ಸಂವಿಧಾನ ಬದಲಾವಣೆ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಓದೇ ಇಲ್ಲ, ಹಾಗೆ ಹೇಗೆ ಅಂತ.
ಆದ್ರೆ ಒಂದು ಮಾತು ಹೇಳ್ತೀನಿ, ಈ ದೇಶವು ವಿವಿಧತೆಯಲ್ಲಿ ಏಕತೆ ಇದ್ದಂತಹ ದೇಶ. ಇದಕ್ಕೆ ಗಟ್ಟಿಯ ಪಾಯವನ್ನು ಕೊಟ್ಟಿರೋದು ನಮ್ಮ ಸಂವಿಧಾನ. ಅಷ್ಟೇ ಯಾಕೆ ನೇರವಾಗಿ ಹೇಳ್ತಾ ಇದ್ದೀನಿ, ಈ ಒಂದು ವೇದಿಕೆ ಬ್ರಾಹ್ಮಣರಿಂದ ಹಿಡಿದು ಪೌರ ಕಾರ್ಮಿಕರವರೆಗೂ ನಾನು ಕೂರಿಸಿದ್ದೀನಿ ವೇದಿಕೆ. ಮತ್ತೆ ಈ ಒಂದು ವೇದಿಕೆ ಶಾಸಕಾಂಗ ದರ್ಶನ್ ಸಾಹೇಬರು, ಕಾರ್ಯಾಂಗ ನಮ್ಮ ರವೀಂದ್ರ ಸರ್, ನ್ಯಾಯಾಂಗ ನಮ್ಮ ಮೋಹನ್ ಕುಮಾರ್ ಸರ್, ಕಾರ್ಯಾಂಗ ನ್ಯಾಯಾಂಗ ಶಾಸಕಾಂಗ ಇದನ್ನು ಒಟ್ಟಾರೆ ಕೂರಿಸಿದ್ವಿ. ಇವತ್ತು ಸಂವಿಧಾನ ಸರಿ ಇಲ್ಲ, ಸಂವಿಧಾನ ಕೆಲಸ ಮಾಡಲಿಲ್ಲ ಅಂತ ಹೇಳ್ತಿದ್ರೆ ಸಂವಿಧಾನ ರಾಜಕಾರಣಿಗಳು ಮಾತ್ರ, ಬಡವರು ಇಲ್ಲ ಅಂತಿರಲ್ಲ. ಸಂವಿಧಾನ ಇವತ್ತು ದುಡ್ಡಿರೋಂಗೆ ಆಗಿದ್ರೆ ಇವತ್ತು ರಾಜ್ಯದಲ್ಲಿ ಹೆಸರು ಮಾಡಿದಂಥ film star Darshan, film actor Darshan ಇವತ್ತು ಸೆರೆಮನೆ ಹೋಗ್ತಾ ಇರಲಿಲ್ಲ. ಮತ್ತೆ ಈ ದೇಶದ ಪ್ರಧಾನಿ ಮಂತ್ರಿಯ ಮೊಮ್ಮಗ ಕೂಡ ಜೈಲಿಗೆ ಹೋಗ್ತಾ ಇರಲಿಲ್ಲ. ಅದು ಸಂವಿಧಾನದ ತಾಕತ್ತು. ಅದನ್ನ ಪಾಲಿಸುವಂಥವ್ರು, ಜಾರಿ ತರಂಥವ್ರು ಗಟ್ಟಿಯಾಗಿರ್ಬೇಕು ವಿನಃ ಜಳ್ಳಾಗಿರ್ಬಾರ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮಗಳು ಯಥೇಚ್ಛವಾಗಿ ನಡಿಬೇಕು, ಅರ್ಥಪೂರ್ಣವಾಗಿ ನಡಿಬೇಕು. ಈ ಒಂದು ಕಾರ್ಯಕ್ರಮ ಬರೀ ಛಲವಾದಿ ಮಹಾಸಭಾ ಒಂದು ಮಾಡಿದ್ರೆ ಪ್ರಯೋಜನ ಇಲ್ಲ. ಈ ಒಂದು ಕಾರ್ಯಕ್ರಮ ನಂಜನಗೂಡಿನ ಎಲ್ಲ ಪ್ರಗತಿಪರರು ಮಾಡಬೇಕು, ದಲಿತ ಪರ ಸಂಘಟನೆಗಳು ಮಾಡಬೇಕು, ರೈತ ಪರ ಸಂಘಟನೆಗಳು ಮಾಡಬೇಕು, ಕನ್ನಡ ಪರ ಸಂಘಟನೆಗಳು ಮಾಡಬೇಕು. ನಂಜನಗೂಡು ಇಡೀ ಇಡೀ ದೇಶಕ್ಕೆ ಮಾದರಿ ಆಗಬೇಕು. ನೆಕ್ಸ್ಟ್ ಈ ಕಾರ್ಯಕ್ರಮ ಛಲವಾದಿ ಮಹಾಸಭೆ ಮಾಡಲ್ಲ, ನಾವೆಲ್ಲ ಪ್ರಜ್ಞಾವಂತರು ಸೇರಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಮಾಡ್ತೀವಿ ಅಂತ ವೇದಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದೇ ಅರ್ಥ. ಅದು ಮಾಡಿದ್ರೆ ಸಂವಿಧಾನಕ್ಕೆ ಒಂದು ಗೌರವ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಗೌರವ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿಲ್ಲ ಅದು ಇದು ಅಂತ ಹೇಳ್ತೀರಲ್ಲ, ಈ ಜಗತ್ತಲ್ಲಿ ಅತಿ ದೊಡ್ಡ ರಾಷ್ಟ್ರ ಅಂತ ಏನಿದ್ರೆ ಅದು ಅಮೆರಿಕ. ಅಮೆರಿಕ ರಾಷ್ಟ್ರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾಗಿ ತಲೆ ಬಾಗಿಸ್ತಾರೆ, ಗೌರವಿಸ್ತಾರೆ. ಪುತ್ಥಳಿಗಳನ್ನ ಹಾಕಿ ವರ್ಷಕ್ಕೊಮ್ಮೆ ಅನಾವರಣ ಮಾಡಿ ಪೂಜೆ ಮಾಡಿ ಗೌರವಿಸ್ತಾರೆ. ಇನ್ನು ಪೀಠಿಕೆಯನ್ನು ಓದಕ್ ಬರ್ದಿರೋ ನೀವು, ಸಂವಿಧಾನದ ಪೀಠಿಕೆನೇ ಓದಕ್ ಬರ್ದಿರೋ ನೀವು ಸಂವಿಧಾನದ ಬಗ್ಗೆ ಏನ್ರಿ ಮಾತಾಡ್ತೀರಿ? ಅಂಬೇಡ್ಕರ್ ಬಗ್ಗೆ ಏನ್ರಿ ಮಾತಾಡ್ತೀರಿ? ಮಾತಾಡ್ಬೇಕು, ಬಹಳ ತಿಳ್ಕೊಂಡು ಮಾತಾಡ್ಬೇಕು. ಹಾಗಾಗಿ ಇಂಥ ವೇದಿಕೆಗಳು ಬಹಳಷ್ಟು ಆಗಬೇಕು, ಪ್ರಬುದ್ಧತೆಯಿಂದ ಈ ಒಂದು ಕಾರ್ಯಕ್ರಮಗಳಾಗಬೇಕು. ಇದು ಸಂವಿಧಾನ ದಿನಾಚರಣೆನೋ ಗಣರಾಜ್ಯೋತ್ಸವನೋ ಅದು ಸ್ಪಷ್ಟೀಕರಣ ಮುಖ್ಯ ಅತಿಥಿಗಳು ಕೊಡ್ತಾರೆ. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮನೋರಂಜನೆ ಅಷ್ಟು ಸ್ಪಷ್ಟವಾಗಿ ಮಾತಾಡ್ತಿದ್ರು, ಅಷ್ಟು ಚುರುಕಾಗಿ ಮಾತಾಡ್ತಾ ಇದ್ರು. ಆ ಜಡ್ಜ್ಗಳಿಗೆ ಟೈಮ್ ಆಗಿದ್ದಾಗ ಗೊತ್ತಾಗಿಲ್ಲ, ನಾನು ಹೋಗ್ಬೇಕು ಅಂತ ಅನಿಸ್ತಿಲ್ಲ. ಏನು ಸ್ಪಷ್ಟವಾಗಿ ಮಾತಾಡ್ತಾರೆ ಇವರು ಮಕ್ಕಳು, ಬಹಳ ಚೆನ್ನಾಗಿ ಮಾತಾಡ್ತಾರೆ. ನಂಜನಗೂಡು ಜನತೆ, ನಂಜನಗೂಡಿನ ಶಿಕ್ಷಕರು, ನಂಜನಗೂಡು ಪೋಷಕರು ಮಕ್ಕಳನ್ನ ಚೆನ್ನಾಗಿ ತಯಾರು ಮಾಡೋರೆ, ಈ ಥರ ಕಾರ್ಯಕ್ರಮಗಳು ಅತ್ಯುತ್ತಮವಾಗಿ ಆಗಬೇಕು ಅಂತ ಹೇಳಿದ್ರು. ಬಟ್ ನನ್ನ ಮನಸ್ಸಲ್ಲಿ ಬಂದಿದ್ದೇನಪ್ಪ ಅಂದ್ರೆ, ಬೆಳೆದಿರೋ ವ್ಯಕ್ತಿಗಳು ಯಾವತ್ತೂ ಕೂಡ ಬಗ್ಗಲ್ಲ, ಮಕ್ಕಳು ಬಗ್ಗಿಸ್ಬೋದು, ಮಕ್ಕಳಿಗೆ ಅರಿವು ಮೂಡಿಸ್ಬೋದು, ಮಕ್ಕಳನ್ನ ಪ್ರಜ್ಞಾವಂತರ ಮಾಡ್ಬೋದು, ಮಕ್ಕಳನ್ನ ಒಳ್ಳೆ ವಿಚಾರವಂತರ ಮಾಡ್ಬೋದು.
ಇನ್ನು ಮುಂದೆ ಈ ಕಾನೂನೇ ಜಾರಿಗಿರುತ್ತೆ ಅಂತ ಒಪ್ಕೊಂಡಂತಹ ದಿನ ಆ ನವೆಂಬರ್ 26ರ ಒಪ್ಪಿಗೆ ಜನವರಿ 26ರ 1950ನೇ ಇಸ್ವಿಯ ಜನವರಿ 26ರಲ್ಲಿ ಇದು ಗಣತಂತ್ರ ಅಂತ ಡಿಕ್ಲೇರ್ ಆಗಿ ಈ ಸಂವಿಧಾನ ಅಧಿಕೃತವಾಗಿ ಜಾರಿಗೆ ಬಂದಂತಹ ಎಲ್ಲರೂ ದೇಶದ ವಾಸಿಗಳೆಲ್ಲರೂ ಇದನ್ನ ನಮ್ಮ ಕಾನೂನು ಅಂತ ಒಪ್ಕೊಂಡಂತಹ ನಮ್ಮ ಕಾನೂನು ಇದು.
ಅವ್ರಿಗೆ ಈ ವೇದಿಕೆ
ಬಂಧುಗಳೇ, 1950ನೇ ಇಸ್ವಿನಲ್ಲಿ ಜಾರಿಯಾದರೂ ಸಹ ಈ ಮಟ್ಟದ ಚರ್ಚೆ ಸಂವಿಧಾನದ ಬಗ್ಗೆ ಆಗಿರಲಿಲ್ಲ. ಈ ಮಟ್ಟದ ಚರ್ಚೆಯನ್ನು ನೀವು ಮಾಡ್ತಾ ಇದ್ದೀರಲ್ಲ, ಬಹಳ ಸಂತೋಷ. ಸಂವಿಧಾನ ಏನು, ಅದು ಯಾತಕ್ಕೋಸ್ಕರ ಇದೆ, ಆ ಸಂವಿಧಾನ ನಮಗೇನು ಕೊಟ್ಟಿದೆ, ನಮ್ಮ ಹಕ್ಕುಗಳು ಏನಿದ್ದಾವೆ, ಅದನ್ನು ಕಾಪಾಡೋದು ಹೇಗೆ ಅನ್ನುವ ಚರ್ಚೆ ಇದೆಯಲ್ಲ, ಅದು ಬಹಳ ಮುಖ್ಯ ಅನ್ನೋದು ಸಾರ್ವಭೌಮ ಅನ್ನೋದಕ್ಕೆ ಅರ್ಥ. ಎಲ್ಲ ಧರ್ಮವನ್ನು ನಾವು ಸಮಾನವಾಗಿ ಗೌರವಿಸ್ತೀವಿ ಅಂತ ಒಪ್ಕೊಂಡಿದ್ದೀವಿ. ಮತ್ತು ಸಮಾಜವಾದಿ ರಾಷ್ಟ್ರ ನಮ್ಮದು. ಸಮಾಜವಾದಿ ರಾಷ್ಟ್ರ ಅಂದರೆ ಏನು ಅಂದರೆ, ಇಲ್ಲಿ ಬಂಡವಾಳಶಾಹಿಗಳು ಮಾತ್ರ ಇರಲ್ಲ, ಸರ್ಕಾರವೂ ಕೂಡ ಬಂಡವಾಳ ಹೂಡಿ ಉದ್ಯೋಗವನ್ನು ಸೃಷ್ಟಿ ಮಾಡುವಂತಹ ಒಂದು ಅರ್ಥವ್ಯವಸ್ಥೆ ಇದು ಅಂತ ಹೇಳಿದ್ದಾರೆ. ಸಮಾಜವಾದಿ ಅಂತಂದ್ರೆ ಅರ್ಥ ಅದು. ಮತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಅಂತ. ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡ್ಬೋದು. ಹೆಚ್ಚು ಎಂಪಿಗಳು ಯಾರನ್ನ ಪ್ರಧಾನಮಂತ್ರಿ ಅಂತ ಮಾಡಿ ಅಂತ ವೋಟ್ ಹಾಕ್ತಾರೋ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ. ಅದು ನಮ್ಮ ದೇಶದ ಪಾರ್ಲಿಮೆಂಟರಿ ಡೆಮಾಕ್ರಸಿಯ ಸಂಸದೀಯ ಪ್ರಜಾಸತ್ತೆಯ ಮೂಲ ಸಿದ್ಧಾಂತ. ಇದು ನಮ್ಮ ದೇಶ, ಹೀಗಿದೆ ನಮ್ಮ ದೇಶ. ಈ ದೇಶ ಏನನ್ನು ಕೊಡುತ್ತೆ ಪ್ರಜೆಗಳಿಗೆ ಅಂತಂದರೆ, ಏನನ್ನು ಕೊಡಬೇಕು ಅಂತ ಈ ಪೀಠಿಕೆ ಹೇಳುತ್ತೆ ಅಂತಂದರೆ, ಸ್ವಾತಂತ್ರ್ಯವನ್ನು ಕೊಡುತ್ತೆ. ಎಂತಹ ಸ್ವಾತಂತ್ರ್ಯ? ಮಾತನಾಡುವ ಸ್ವಾತಂತ್ರ್ಯ, ಆರಾಧನಾ ಸ್ವಾತಂತ್ರ್ಯ, ಪೂಜಿಸುವ ಸ್ವಾತಂತ್ರ್ಯ, ನಂಬಿಕೆಯ ಸ್ವಾತಂತ್ರ್ಯ. ಇಲ್ಲಿ ನಮಗೆ ಸ್ವಲ್ಪ ಸ್ಪಷ್ಟತೆ ಬೇಕು, ನಂಬಿಕೆಯ ಸ್ವಾತಂತ್ರ್ಯ ಅಂದಾಗ. ಅವರು ಅಂಬೇಡ್ಕರ್ ವಾದಿಗಳಲ್ಲ ಅನ್ನುವಂತಹ ಭ್ರಮೆ ಕೆಲವರಿಗಿದೆ. ದೇವರನ್ನು ನಂಬಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಅಂತ ತಪ್ಪಾಗಿ ತಿಳ್ಕೊಂಡಿದ್ದಾರೆ ತುಂಬ ಜನ. ಹಾಗಾಗಿ ಅಂಬೇಡ್ಕರ್ ವಿಷಯ ಮಾತಾಡೋರೆಲ್ಲರೂ ದೇವರು ಕೈ ಮುಗಿಬಾರ್ದು, ದೇವರು ಪೂಜೆ ಮಾಡಬಾರ್ದು ಅನ್ನೋ ಅಂತಹ ತಪ್ಪು ಕಲ್ಪನೆ ಇದೆ. ದಯಮಾಡಿ ಅದನ್ನು ಹೋಗಲಾಡಿಸಿ. ನಿಮಗೆ ಒಂದು ಕಲ್ಲು ದೇವರು ಅಂತ ಅನ್ಸಿದ್ರೆ ಪೂಜೆ ಮಾಡಿದ್ರೆ ಅದು ನಿಮ್ಮ ನಂಬಿಕೆ. ಆ ನಂಬಿಕೆಗೆ ನಿಮ್ಮ ಸ್ವಾತಂತ್ರ್ಯನ ಈ ಸಂವಿಧಾನ ಕೊಟ್ಟಿದೆ.
ಅದು ಕೇವಲ ನಂಬಿಕೆ. ಯಾವುದೋ ದೇವ್ರಿಗೆ ನೀವು ಪೂಜೆ ಮಾಡ್ತೀರಿ ಅನ್ನೋ ಕಾರಣಕ್ಕೆ ಆ ದೇವರೇ ನಮ್ಗೆ ಎಲ್ಲನೂ ಕೊಡ್ತಾನೆ ಅನ್ನೋ ನಂಬಿಕೆ ಇಲ್ಲ ನಿಮಗೆ. ನಿಮ್ಮ ನಂಬಿಕೆ ಏನು ಅಂತಂದ್ರೆ, ನಾನು ಇವನ್ನ ನಾನು ದೇವರು ಅಂತ ನಂಬ್ತೀನಿ ಅಷ್ಟೇ. ಈ ದೇಶದಲ್ಲಿ ಎರಡು ರೀತಿಯ ಪರಂಪರೆಗಳಿವೆ.
ಸಂವಿಧಾನ ಬರ್ದಿರೋದು ನಮ್ಮ ಕರ್ನಾಟಕದಲ್ಲೇ ಇರ್ತಕ್ಕಂಥ ಒಬ್ಬ ರಾವ್ ಅನ್ನುವಂಥ ವ್ಯಕ್ತಿ ಬರ್ದವ್ರೆ. ಒಟ್ಟು ಸಂವಿಧಾನದ ಋಣ ಪ್ರೇರಣೆ ಯಾರಿಗೆ ಸಿಗ್ಬೇಕು ಅಂತಂದ್ರೆ, ಅವ್ರ ತಲೆಯಲ್ಲಿರೋದೇನು ಅಂತ ಅಂದ್ರೆ, ಸಂವಿಧಾನವನ್ನ ಹಿಂಗ್ ಒಡೆದಾಕ್ಬೇಕು ಅಂತ ಅಂದ್ರೆ ಅಂಬೇಡ್ಕರ್ನ ಕಿತ್ತಾಕ್ಬೇಕು ಇಲ್ಲ ಅಂತ ಅದಕ್ಕೆ ಶುರು ಮಾಡಿದ್ರು. ನನ್ಗೆ ಹೇಳ್ತೀನಿ, ಈ ಸಂವಿಧಾನ ಇದೆಯಲ್ಲ, ನಾನು ಹೇಳ್ತೀನಲ್ಲ, ಸಂವಿಧಾನದಲ್ಲಿ ಬರೀ ಪದಗಳಿಲ್ಲ. ಈ ಸಂವಿಧಾನದಲ್ಲಿ ಬರೀ ಪದಗಳಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತ ಮಾಂಸ ಇದೆ ಇದ್ರಲ್ಲಿ. ಹೌದ್ರಿ? 6ನೇ ವಯಸ್ಸಿಗೆ ತಾಯಿ ಸತ್ತೋಗ್ತಾರೆ, 22ನೇ ವಯಸ್ಸಿಗೆ ತಂದೆ ಸತ್ತೋಗ್ತಾರೆ, 1935ಕ್ಕೆ ಹೆಂಡತಿನೂ ಸತ್ತೋಗ್ತಾರೆ, 4 ಮಕ್ಕಳು ಸತ್ತೋಗ್ತಾರೆ, ಹಿಂದೂ, ರಮೇಶ, ರಾಜರತ್ನ, ಗಂಗಾಧರ ಅಂತ. ಮೈ ತುಂಬಾ ಕಾಯಿಲೆ ಬರ್ಸ್ಕೊಂಡು ತನ್ನ ಇಡೀ ರಕ್ತವನ್ನ ಬಸ್ತು ಕಾನ್ಸ್ಟಿಟ್ಯೂಷನ್ನ ಬರ್ದಿದ್ದಾರೆ. ಇದನ್ನ ಸಹಿಸ್ಕೊಳ್ಳೋಕ್ಕಾಗದೇ ಇರೋ ಜನ ಶುರು ಮಾಡಿದ್ದಾರೆ. BN Rao constitution ಅಸೆಂಬ್ಲಿಗೆ ನಿಂತು ಗೆದ್ದಿದ್ರ ಆ ಮನುಷ್ಯ? ಮೋಹನ ಉತ್ತರ ಕೊಡ್ತಾರೆ ಬೇಕಾದ್ರೆ, ಇನ್ನು ತುಂಬಾ ಚೆನ್ನಾಗಿ ನನ್ಗಿಂತ ಚೆನ್ನಾಗಿ ಮಾತಾಡ್ತಾರೆ, ಹೇಳಿ ನೋಡೋಣ. BN Rao constitution assembly ಅಂತ ಇತ್ತಲ್ಲ, ಅದ್ರೊಳಗಡೆ ನಿಂತು ಚುನಾವಣೆಯಲ್ಲಿ ವೋಟ್ ಹಾಕಿಸ್ಕೊಂಡು ಗೆದ್ದಿದ್ರ ಆ ಮನುಷ್ಯ? ಆಯ್ತಪ್ಪ. ಈ ಒಂದು 8,000 ಪ್ರಶ್ನೆಗಳು ಪಾರ್ಲಿಮೆಂಟ್ ಭವನದಲ್ಲಿ ಬಂದ್ವಲ್ಲ, 164 ದಿನ 11 ಅಧಿವೇಶನ ಅಂತ ಹೇಳಿ ಪಾರ್ಲಿಮೆಂಟ್ ಭವನದಲ್ಲಿ ನಡೀತಲ್ಲ, 2 ವರ್ಷ 11 ತಿಂಗಳು 18 ದಿನ ಅಂತ ಚರ್ಚೆ ನಡೀತಲ್ಲ, ಆ ಚರ್ಚೆ ಒಳಗಡೆ ಗಂಟ್ಲು ಹರ್ಕೊಂಡವ್ರು ಅಂಬೇಡ್ಕರ್ ಅಲ್ವಾ? 7,000 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಇಡೀ ಬಾಡಿನ 4th ಕ್ಲಾಸಲ್ಲಿದೆ, ತಲೆ ಫಸ್ಟ್ ಕ್ಲಾಸಲ್ಲಿದೆ, ನಾನು ಸತ್ತೋಗ್ತಾ ಇದ್ದೀನಿ ಅಂತ ಅಂಬೇಡ್ಕರ್ ಹೇಳುವುದಕ್ಕೆ ಮುಖ್ಯ ಕಾರಣ ಏನು ಅಂತ ಅಂದ್ರೆ, ಪಾರ್ಲಿಮೆಂಟ್ ಭವನದೊಳಗಡೆ ಅವರು ಕೊಟ್ಟು ಟಾರ್ಚರ್. ಅವ್ರು ಹೇಳ್ತಾರೆ, ಶತ್ರುಗಳ ಪಾಳೆಯದಲ್ಲಿ ನಿಂತು ಬಹುಜನರ ಹಕ್ಕುಗಳನ್ನು ರಕ್ಷಿಸುತ್ತಿದ್ದೇನೆ, ಇರ್ತಕ್ಕಂಥ ಇನ್ನೂ 90 ಜನ ಪಾರ್ಲಿಮೆಂಟ್ ಮೆಂಬರ್ಸ್ಗಳು ನನಗೆ ಟಾರ್ಚರ್ ಕೊಟ್ರು, ಕಿರಿಕಿರಿ ಕೊಟ್ರು. ಆರ್ಟಿಕಲ್ ನಂಬರ್ 1 ತೆಗಿರಿ, ಸರಿಗಿಲ್ಲ. ಆರ್ಟಿಕಲ್ ನಂಬರ್ 2 ಇದನ್ನ ಯಾಕೆ ಸೇರಿಸಿದ್ರಿ, ಎಕ್ಸ್ಪ್ಲೇನ್ ಮಾಡಿ. ನಾನು ನಿಂತು 164 ದಿನ ಗಟ್ಟಿಯಾಗಿ ಚರ್ಚೆ ಮಾಡಿ ಈ ಸಂವಿಧಾನವನ್ನ ಉಳಿಸಿದ್ದೀನಿ ಅಂತ ಬಾಬಾ ಸಾಹೇಬ್ ಹೇಳ್ತಾರೆ.
ಪರಮಗದ ಪರಮದವಾಯಿ ಊಬಿತುಳು ಪತ್ತವಕದಕಲ.
ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಅವಕಾಶಗಳ ಸಮತನೆಯನ್ನು ದಯವಂತೆ ಮಾತು ಕೈ ವ್ಯಕ್ತಿ ಗೌರವ, ಭದ್ರತೆ ಮತ್ತು ಸಹಕಾರಿ ನೆಲೆಯಲ್ಲಿ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ತಮ್ಮ ಸಮಯ ಸಮಯ ನಮ್ಮ ತಿಂಗಳ 26ನೇ ದಿನದಂದು ಈ ಸಂವಿಧಾನಕ್ಕನ್ನು ನಮಗೆ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಇರಿಸಿಕೊಂಡಿದ್ದೇವೆ.
ಜೈ ಭೀಮ್!
ಅನ್ನೋದ್ರ ಬಗ್ಗೆ ಅವರು ತುಂಬ ವಿಸ್ತಾರವಾಗಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದರೆ, ಸಂವಿಧಾನದ ಮೂಲ ಅಂಶಗಳೇನು, ನಮ್ಮ ಹಕ್ಕುಗಳೇನು ಅನ್ನೋದ್ರ ಬಗ್ಗೆ ಅವರು ತುಂಬ ವಿಸ್ತಾರವಾಗಿ ಇವತ್ತು ಮಾತನಾಡಿದ್ದಾರೆ. ಇವತ್ತು ನಮ್ಮ ಅಭಿನಾಗ್ ಭೂಷಣ್ರವರು ಈ ವೇದಿಕೆ ಮೇಲೆ ನಿಂತು ಹಲವಾರು ಪ್ರಶ್ನೆಗಳನ್ನು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ ಅವರು ಪ್ರಶ್ನೆಯನ್ನು ಮಾಡಿದಂಥದ್ದು. ಅದರಲ್ಲಿ ಮೊದಲನೇದು, ಇವತ್ತಿನ ದಿವಸ ಗಣರಾಜ್ಯೋತ್ಸವದ ದಿವಸ ಸಂವಿಧಾನ ದಿನಾಚರಣೆಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ವಿಚಾರವಾಗಿ ನಮಗೆ ಕ್ಲಾರಿಟಿಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ವೇದಿಕೆ ಗಣ್ಯರಿಗೆ ಅವರು ಪ್ರಶ್ನೆಯನ್ನು ಮಾಡಿದಂಥದ್ದು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥದ್ದು 1947ನೇ ಇಸ್ವಿ ಆಗಿದ್ರು ಕೂಡ ನಮ್ಮ ದೇಶ ಒಂದು ಕಂಪ್ಲೀಟ್ ದೇಶವಾಗಿ ನಮ್ಮದೇ ಆದಂತಹ ಬಾರ್ಡರ್ಸನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ಒಂದು ಸಾವರಿನ್ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆಗಿ ಆದಂಥದ್ದು ಇವತ್ತು 26ನೇ ತಾರೀಕು ಜನವರಿ 1950ರಲ್ಲಿ ನಾವು ನಮ್ಮ ದೇಶ ಸಾವರಿನ್ ರಿಪಬ್ಲಿಕ್ ಡೆಮಾಕ್ರೆಟಿಕ್ ನೇಷನ್ನಾಗಿ ನಾವು ಹೊರಹೊಮ್ಮದಂಥದ್ದು. ಇದಕ್ಕೆ ಬಹುಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದು ರಚನೆ ಮಾಡಿದಂತಹ ಒಂದು ಮಹಾಗ್ರಂಥ ಈ ಭಾರತ ದೇಶದ ಸಂವಿಧಾನ. ಈ ಸಂವಿಧಾನದ ಮೂಲಕ ನಮ್ಮ ದೇಶ ಯಶಸ್ವಿಯಾಗಿ ಒಂದು ಸಾವರೆನ್ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿವರೆಗೂ ಕೂಡ ಈ ಒಂದು ದೇಶ ಏನಿದೆ, ನಮ್ಮ ದೇಶ ವಿಭಿನ್ನತೆ ಇರುವಂತಹ ದೇಶ. ಹಲವಾರು ಜಾತಿಗಳು, ಹಲವಾರು ಧರ್ಮಗಳು, ವಿವಿಧ ಭಾಷೆಗಳು, ವಿವಿಧ ಆಚರಣೆಗಳು ಇರುವಂಥ ಒಂದು ದೇಶ. ಭಾರತ ದೇಶವನ್ನು ಇವತ್ತಿಗೂ ಕೂಡ ಸಮಾನತೆಯಿಂದ ಒಗ್ಗೂಡಿಸಿ, ಎಲ್ಲ ರಾಜ್ಯಗಳನ್ನು ಕೂಡ ಒಗ್ಗೂಡಿಸಿ, ಇಲ್ಲಿನ ಎಲ್ಲ ನಿವಾಸಿಗಳನ್ನು ಕೂಡ ಒಮ್ಮತದಿಂದ ಒಟ್ಟಾರೆಯಾಗಿ ಕರ್ಕೊಂಡು ಹೋಗ್ತಾ ಇದೆ ಅಂತಂತಂದ್ರೆ, ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಶಾಂತಿಯುತವಾಗಿ ನಾವು ನಮ್ಮ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಿದ್ದೀವಿ ಅಂತಂದ್ರೆ, ನಮ್ಮನ್ನೆಲ್ಲ ಇವತ್ತಿಗೂ ಒಗ್ಗಟ್ಟಾಗಿ ಇಟ್ಟಿರೋಂಥದ್ದು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಅಂತ ಈ ವೇದಿಕೆ ಮುಖಾಂತರ ತುಂಬಾ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.